ಓಂ ಶ್ರೀ ಗುರುಭ್ಯೋ ನಮಃ. ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಗಿದಮೆ ತನ್ನ ಸರ್ವ ಪ್ರಚೋದಯಾತ್. ಆತ್ಮೀಯ ಸಾಯಿ ಸ್ಮೃತಿ ಪ್ರೇಕ್ಷಕ ಬಳಗದಲ್ಲಿ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನದ ಶರದೃತು. ಇವತ್ತಿನಿಂದ ಶರತ್ಕಾಲ ಪ್ರಾರಂಭ ಆಗ್ತದೆ. ಆಶ್ವೀಜದ ಶುಕ್ಲ ಪಕ್ಷದ ಪ್ರತಿಪತ್ತು 22/9/2025 ಸೋಮವಾರ ಆಗಿರುತ್ತೆ. ಪಂಚಾಂಗಕ್ಕೆ ಬಂದಾಗ ಈ ದಿನ ಸೋಮವಾರ. ಪಾಡ್ಯಮಿ 12 ಗಂಟೆ ರಾತ್ರಿ 50 ನಿಮಿಷದವರೆಗೂ ಇರ್ತದೆ, ರಾತ್ರಿವರೆಗೂ ಇರ್ತದೆ. ಈ ದಿನದ ನಕ್ಷತ್ರ ಉತ್ತರ ಫಲ್ಗುಣಿ, ಉತ್ತರ ನಕ್ಷತ್ರ ಅಂತಾರೆ, 10:57ವರೆಗೂ ಇರ್ತದೆ. ಆಮೇಲೆ ಹಸ್ತ ನಕ್ಷತ್ರ ಬರ್ತದೆ. ಯೋಗ ಬಂದು ಶುಕ್ಲ ಯೋಗ ಇರ್ತದೆ, ಕರ್ಣ ಬಂದು ಕಿಗುಂ ಇರ್ತದೆ. ಈ ದಿನ ಶರನ್ನವರಾತ್ರಿ ಆರಂಭ ಆಗ್ತದೆ. ಆದ್ಮೇಲೆ ಶರನ್ನವರಾತ್ರಿ ಮೊದಲನೇ ದಿನ ಶೈಲಪತ್ರೆಗೆ ಕಿತ್ತಳೆ ಬಣ್ಣದ ಒಂದು ವಸ್ತ್ರ ಉಡಿಸಿ ತುಪ್ಪದ ತಿಂಡಿ ಮಾಡ್ತಕ್ಕಂಥದ್ದು, ಹೊಸ್ತಿಲಿಗೆ ಪೂಜೆ ಮಾಡ್ತಕ್ಕಂಥದ್ದು ನಿಮಗೆಲ್ಲ ವಿವರಿಸಿದ್ದೀವಿ. ಆದ್ಮೇಲೆ ಈಗ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಏನಪ್ಪ ಅಂದರೆ, ಮೇಷರಾಶಿಯವರಿಗೆ ಶನಿ ಮತ್ತು ಚಂದ್ರರ ಮೇಳನದಿಂದ ಕಲಹ ಕಾರಣವಾಗುತ್ತದೆ. ಉತ್ತಮ ದಿನ ಏನೋ ಆಗಿರ್ತದೆ, ಆದರೆ ಶತ್ರು ಭಯ ಇರ್ತದೆ, ಧನ ನಷ್ಟ ಆಗ್ತದೆ, ವ್ಯಾಪಾರದ ಪ್ರಗತಿ ಇರ್ತದೆ, ಆದರೆ ಆದಾಯ ಲಾಭದ ಬರೋದಿಲ್ಲ. ಗೃಹದಲ್ಲಿ ಶಾಂತಿ ಇರ್ತದೆ, ವಿದ್ಯಾರ್ಥಿಗಳಿಗೆ ಉತ್ತಮವಾದ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ಈ ದಿನ ನೀವು ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ, ಪರಮೇಶ್ವರನಾಗಿರ್ತಕ್ಕಂಥ ಮೃತ್ಯುಂಜಯನನ್ನು. ಈಗ ನಿಮಗೆ ಅದೃಷ್ಟ ಸಂಖ್ಯೆ 3 ಆಗಿರುತ್ತೆ. ಅದೇ ರೀತಿಯಲ್ಲಿ ಆತ್ಮೀಯರೇ, ನಿಮಗೆ ಉತ್ತರ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಿಗಳಿರ್ತದೆ, ಹಳದಿ ಬಣ್ಣ ಧರಿಸಿ ನಿಮಗೆ ಒಳ್ಳೆಯದಾಗ್ತದೆ. ಅದಂತರ ಬರ್ತಕ್ಕಂಥದ್ದು ವೃಷಭ ರಾಶಿ. ವೃಷಭ ರಾಶಿಗೆ ಶುಕ್ರನಿಂದ ಉತ್ತಮವಾದ ಆರೋಗ್ಯ ಭಾಗ್ಯ, ಶನಿಯಿಂದ ಶಾಂತಿ ಮತ್ತು ಲಾಭ, ಗುರುವಿನಿಂದ ಯಶಸ್ಸು ದೊರೆತು ವ್ಯವಸಾಯಗಾರರಿಗೆ, ಅದು ರೈತರು ಇರ್ತಾರೆ ನೋಡಿ, ಅವ್ರಿಗೆ ಭಾಳ ಒಳ್ಳೆಯ ದಿನ, ಒಳ್ಳೆ ರೇಟಿಗೆ ಸಿಗ್ತವ್ರು ಮಾರಿರ್ತಕ್ಕಂಥದ್ದಕ್ಕೆ. ಈ ದಿನಗೂಲಿ ನೌಕರರಿಗೂ ಅಷ್ಟು ಒಳ್ಳೆ ಶುಭವಾಗಿರ್ತಕ್ಕಂಥ ದಿನ ಆಗಿರ್ತದೆ ಮತ್ತು ಇತರರಿಗೆ ಸಾಮಾನ್ಯ ದಿನವಾಗಿರ್ತದೆ. ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ, ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನ ಲಕ್ಷ್ಮೀ ಪ್ರಚೋದಯಾತು. 2 ನಿಮ್ಮ ಅದೃಷ್ಟದ ಸಂಖ್ಯೆ, ಪಶ್ಚಿಮ ದಿಕ್ಕು ನಿಮ್ಮ ಅದೃಷ್ಟದ ದಿಕ್ಕು, ನೀಲಿ ಬಣ್ಣ ನಿಮಗೆ ಇಷ್ಟು ಕಾಮಿಗಳನ್ನು ಕೊಡ್ತಕ್ಕಂಥ ಬಣ್ಣ ಆಗಿರುತ್ತೆ. ಆದ್ಮೇಲೆ ಈಗ ಬರ್ತಕ್ಕಂತಹದ್ದು ಮಿಥುನಂ. ಮಿಥುನ ರಾಶಿಯವರಿಗೆ ಸ್ವಸ್ಥಾನದಲ್ಲಿ ಗುರು ಇದ್ದಾನೆ, ತೃತೀಯದಲ್ಲಿ ಕೇತು ಹಾಗೂ ಶುಕ್ರರಿಂದ ಉತ್ತಮವಾದ ದಿನ, ಲಾಭಾದಾಯದಲ್ಲಿ ಏರಿಕೆ. ಹಾಗೂ ಈ ತೈಲ ವ್ಯಾಪಾರ ನೋಡಿ, ಎಣ್ಣೆ ವ್ಯಾಪಾರ ಮಾಡ್ತಾರೆ ನೋಡಿ, ಅದು ಕಡಲೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಡಿಬಲ್ ಆಯಿಲ್ಸು ಮತ್ತು ಈ ಹರಳೆಣ್ಣೆ ಅಂತ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಪಡೀತಾರೆ. ನೀವು ಇದನ್ನು ಗುರುವಿನ ಧ್ಯಾನ ಮಾಡಿ. 5 ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಗಳು ನೆರವೇರ್ತದೆ. ಅದೇ ರೀತಿ ಕಿತ್ತಾಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಆಚೆಗೆ ಕಟಕ ರಾಶಿಗೆ ಬರೋಣ. ಕಟಕ ರಾಶಿಯವರಿಗೆ ಏನೋ ಗುರು ಹಾನಿಕರವಾದ ಜಾಗದಲ್ಲಿದ್ದಾನೆ, ನವಮದಲ್ಲಿ ಚಂದ್ರನಿದ್ದಾನೆ. ಏನೋ ನಿಮ್ಗೇನಪ್ಪ ಆಗ್ತದಂದರೆ ನಿಮ್ಮ ದಾಯಾದಿಗಳಲ್ಲಿ ಒಂದು ಭಯದ ವಾತಾವರಣ ಬರ್ತದೆ ಮತ್ತು ದ್ವೇಷದ ವಾತಾವರಣ ಬರ್ತದೆ. ಯತ್ನಿಸಿದ ಕಾರ್ಯಗಳೆಲ್ಲವೂ ಶುಭವಾಗ್ತದೆ, ಆದರೆ ಸಹ ಭಯ ಇರ್ತದೆ. ದಿನಸಿ ವ್ಯಾಪಾರಿಗಳಿಗೆ ದಿನ ಉತ್ತಮವಾದ ಲಾಭ ಆಗ್ತದೆ. ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. 4 ನಿಮ್ಮ ಅದೃಷ್ಟದ ಸಂಖ್ಯೆ, ದಕ್ಷಿಣ ನಿಮ್ಮ ಅದೃಷ್ಟದ ದಿಕ್ಕು. ಅದೇ ರೀತಿಯಲ್ಲಿ ಕಪ್ಪು ಬಣ್ಣ ನಿಮಗೆ ಉತ್ತಮ ಎತ್ತಿಕೊಂಡು ಕೊಡ್ತದೆ. ಅಲ್ಲಿಂದ ಬಂದು ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ಮನೆಯಲ್ಲಿ ಶುಕ್ರನೋ ಮತ್ತು ಕೇತು ಇಬ್ಬರು ಇದ್ದಾರೆ ಮನೆಯಲ್ಲಿ. ಏನೋ ಎರಡರಲ್ಲಿ ರವಿ ಇದ್ದು ಮೋಕ್ಷಕಾರಕ ಕೆಲಸಗಳಲ್ಲಿ ಭಾಗವಹಿಸ್ರಿ. ಮೋಕ್ಷ ಕೊಡ್ತಕ್ಕಂಥ ಕೆಲಸಗಳಲ್ಲಿ ನೀವು ಭಾಗವಹಿಸ್ತೀರಿ. ಇವತ್ತು ಧನಲಾಭವಿದ್ದರೂ ಸಹ ಒತ್ತಡದ ಜೀವನ ಆಗಿರ್ತದೆ. ಈ ದಿನ ನೀವು ಮಹಾವಿಷ್ಣುವನ್ನು ಧ್ಯಾನ ಮಾಡಿಸಿ, ನಾರಾಯಣ ನಾರಾಯಣ ಯಜ್ಮಹೇ ವಾಸುದೇವಾಗಿದೆ ಮಹೇ ತನ್ನ ವಿಷ್ಣು ಪ್ರಚೋದಯತ್ ಮಾಡಿ. ಒಂದು ನಿಮ್ಮ ಅದೃಷ್ಟದ ಸಂಖ್ಯೆ, ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ನೇರಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದಾದ್ಮೇಲೆ ಬರ್ತಕ್ಕಂಥವರು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ವೈರಿಗಳ ಸಂಯೋಗದಿಂದ ಇದನ್ನು ವೃಥಾ ಕಲಹ, ನಿಮ್ಮ ವೈರಿಗಳು ಏನೋ ಅವರಿಂದ ಬಂಧು ಮಿತ್ರರಲ್ಲಿ ವಿರೋಧ ಆಗ್ತಕ್ಕಂಥದ್ದು. ಆದರೆ ಮಿತ್ರರಿಂದ ಲಾಭ, ನಿಮಗೆ ಸಪೋರ್ಟ್ ಇದೆ, ಮಿತ್ರರು ಬರ್ತಾರೆ ನಿಮ್ಮ ಸಪೋರ್ಟ್ಗೆ. ಆದರೆ ವೃಥಾ ಹಣಕಾಸು ಖರ್ಚುಗಳು ಏನೋ ಆದರೂ ಸಹ ಮನೆಯಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತೀರಿ. ಈ ದಿನ ನೀವು ಮಹಾಕಾಳಿಕಾದೇವಿಯನ್ನು ಪ್ರಾರ್ಥನೆ ಮಾಡಿ, ಕಾಳಿಕಾದೇವಿಯನ್ನು ಪ್ರಾರ್ಥನೆ ಮಾಡಿ. 3 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಎಷ್ಟು ಕಾಮನೆ ಇರ್ತದೆ. ಹಳದಿ ಬಣ್ಣ ನಿಮ್ಮ ಉತ್ತಮ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಬಂದು ತುಲಾರಾಶಿಯವರು. ತುಲಾರಾಶಿಯಲ್ಲಿ ಕುಜನು ಬುಧರು ಇದ್ದಾರೆ, ಇಬ್ಬರು ಇದ್ದಾರಲ್ಲಿ. ಚಂದ್ರಬಲದ ಕೊರತೆಯಿಂದ ಅಶುಭ ಫಲಗಳು, ಚಂದ್ರಬಲ ಇರಲ್ಲ ಇವತ್ತು ನಿಮಗೆ, ಅಶುಭ ಫಲಗಳಿರ್ತದೆ. ನೆರೆಹೊರೆಯವರಿಂದ ಕಿರುಕುಳ, ನಿಮ್ಮ ಸ್ನೇಹಿತರಿಂದನೇ ಕಿರುಕುಳ ಆಗೋಗ್ತದೆ. ಅನ್ಯ ಮನಸ್ಕತೆ, ಏನಪ್ಪ ಮಾಡೋದೇ ಬೇಡ ಕೆಲಸ ಅಂತಕ್ಕಂಥ ಅನ್ಯ ಮನಸ್ಕತೆ ಬರ್ತದೆ. ಆದರೆ ಲಾಭದಲ್ಲೇನು ಕಡಿಮೆ ಆಗಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ಆಗೋದಿಲ್ಲ. ಈ ದಿನ ನವಗ್ರಹ ದೇವತೆಗಳನ್ನ ಧ್ಯಾನ ಮಾಡಿ. ಆದ್ರಪ್ಪ ಅಂದರೆ ನಮ್ಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಬುಧಾಗಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮೋ ಅಷ್ಟಮಂ ಶುಭಕರಂ. ಇವತ್ತು 8 ಅಂತಕ್ಕಂಥದ್ದು ಶುಭಕರವಾಗಿರ್ತಕ್ಕಂಥ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳೆಲ್ಲವೂ ಇರ್ತದೆ. ಕೆಂಪು ಬಣ್ಣವನ್ನು ನೀವು ಇದನ್ನು ಆಧರಿಸಿ ಆದ್ಮೇಲೆ ಅಲ್ಲಿ ಬಂದ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ರಾಹುವೇ ರಾಹುಗ್ರಸ್ತನಾಗಿದ್ದಾನೆ. ಇದನ್ನ ಕೆಲಸ ಕಾರ್ಯದಲ್ಲಿ ಖಿನ್ನತೆ, ಏನೋ ಮಾಡೋದು ಬೇಡಪ್ಪ ಅನ್ಸುತ್ತೆ, ಒಂಥರ ಸೋಂಬೇರ್ತನ.
ಆಯಿತಾ? ಈ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿರ್ತಾರೆ ನೋಡಿ, ಅವ್ರಿಗೆ ಈ ದಿನ ಏನು ಮುಟ್ಟಕ್ಕೆ ಹೋಗ್ಬೇಡಿ ರಿಯಲ್ ಎಸ್ಟೇಟ್ ಅವರು, ನಿಮಗೆ ನಷ್ಟ ಆಗ್ತದೆ, ಸ್ವಲ್ಪ ತೊಂದರೆ ಇದೆ. ಯಾರೋ ವೃಶ್ಚಿಕ ರಾಶಿಯವರು, ನೀವು ಧನ್ವಂತರಿ ಮಹಾದೇವನ ಕೃಪೆಯಿಂದ ಈ ವೈದ್ಯ ವೃತ್ತಿ ಮಾಡ್ತಾರೆ ನೋಡಿ, ಅವರಿಗೆ ಒಳ್ಳೆಯ ಕೀರ್ತಿ ನೋಡಿ, ಅವ್ರಿಗೆ ಕೀರ್ತಿನೂ ಬರ್ತದೆ, ಲಾಭನೂ ಬರ್ತದೆ. ನೀವು ಮಹಾವಿಷ್ಣುವನ, ಧನ್ವಂತರಿ ಅಂದರೆ ಮಹಾವಿಷ್ಣು ಎಲ್ಲ ಒಂದೇ, ವಿಷ್ಣುವನ್ನು ಧ್ಯಾನಿಸಿ ನಿಮಗೆ 6 ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪಶ್ಚಿಮ ಅಂತಕ್ಕಂಥದ್ದು ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ಹಸಿರು ಬಣ್ಣ ನಿಮ್ಮ ಇಚ್ಛೆಯನ್ನು ಮಾಡ್ತಕ್ಕಂತಹ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಆಚೆಗೆ ಮುಂದಕ್ಕೆ ಹೋದಾಗ ಏನಪ್ಪ ಅಂದರೆ ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ಏನೋ ಶನಿ ಅರ್ಧಾಷ್ಟಮನ, ನಾಲ್ಕನೇ ಸ್ಥಾನದಲ್ಲಿ ಶನಿ ಇದ್ದರೆ ಅರ್ಧಾಷ್ಟಮ ಶನಿ ಇರ್ತಾನೆ. ಅವನಿದ್ದರೂ ಸಹ ಗುರುವಿನ ಕೃಪೆ ಇದೆ ನಿಮಗೆ, ಗುರುವಿನ ಕೃಪೆ ಇದೆ, ರಾಹುವಿನ ಸಹಯೋಗ ಇದೆ. ಇದರಿಂದ ನಿಮಗೆ ನೆಮ್ಮದಿ, ಇಷ್ಟ ಕಾರ್ಯಗಳಲ್ಲಿ ಜಯ. ಇವತ್ತು ಹಣ್ಣು ಮಾರ್ತಾರೆ ನೋಡಿ, ಫ್ರೂಟ್ಸ್, ಅವರಿಗೆ ಒಳ್ಳೆ ಶುಭದಾಯಕ ದಿನ ಹಣ್ಣಿಗೆ ಮಾರೋರಿಗೆ. ಏನೋ ನೀವು ಗೋಮಾತೆಗೆ ಗೋಗ್ರಾಸವನ್ನಿಡಿ ನೋಡಿ. ಇವತ್ತೇನು ಮಾಡ್ಬೇಕು ನೀವು? ಗೋಮಾತೆ ಹಸುವಿಗೆ ಎಲ್ಲಾದರೂ ಹಸು ಇದ್ದರೆ ಒಂದು ಬಾಳೆಹಣ್ಣು ತಿನ್ನಿಸಿ, ಅಥವಾ ಏನೋ ಒಂದು ತಿನ್ನು, ಅಥವಾ ಒಂದು ಸ್ವಲ್ಪ ಬೆಲ್ಲ ತಿನ್ನಿಸಿ, ಗೋಗ್ರಾಸ ಕೊಡಿ. ಅದರಿಂದ ನಿಮ್ಗೆ ಒಳ್ಳೆಯದಾಗ್ತದೆ. ನಿಮಗೆ ಒಂದು ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳಿವೆ. ನೇರಳೆ ಬಣ್ಣವನ್ನು ಬಳಸಿ ಆದ್ಮೇಲೆ ಅಲ್ಲಿಂದ ಬರ್ತಕ್ಕಂಥವರು ಮಕರ ರಾಶಿಯವರು. ನೋಡಿ, ಮಕರ ರಾಶಿಯವ್ರಿಗೆ ಹೇಳ್ತೀನಿ ನಾನು, 15 ದಿನ ಗುರು ಸ್ಥಾನಪಲಟ ಮಾಡ್ತಾ ಇದ್ದಾನೆ. ಇಷ್ಟರಲ್ಲೇ ಮುಂದಿನ ತಿಂಗಳು 18ರಲ್ಲಿ ಗುರು ಸ್ಥಾನಪಲಟ ಆಗ್ತಾನೆ. ಅದುವರೆಗೂ ಸಹ ನಿಮಗೆ ಬಾಧೆಗಳು ತಪ್ಪಿದ್ದಲ್ಲೋ. ಕಟಕ ರಾಶಿಗೆ ಗುರು ಬಂದರೆ ನಿಮಗೆ ಎಲ್ಲ ಸರಿ ಹೋಗ್ತದೆ. ಸ್ವಲ್ಪ ನಿಧಾನಿಸಿ, ಯಾವುದೇ ಪ್ರಯತ್ನಗಳು ಮಾಡಬೇಡಿ. 18 ಅಂದರೆ ಹತ್ತಿರದಲ್ಲೇ ಇದ್ದೀವಿ ನಾವು, ಏನೋ ಯಾವುದೇ ಪ್ರಯತ್ನಗಳು ಮಾಡಬೇಡಿ. ಈ ದಿನ ಏನಪ್ಪ, ಈಗ ಇರುವ ದಿಕ್ಕಿನಲ್ಲಿ ಇದ್ಬಿಡಿ, ಇರುವ ಪರಿಸ್ಥಿತಿಯಲ್ಲಿ ಇದ್ಬಿಡಿ. ಸಾಮಾನ್ಯ ವ್ಯಾಪಾರಗಳಿರ್ತದೆ, ನಿಮಗೆ ಶುಭ ದಿನಗಳಿವೆ. ಮುಂದಕ್ಕೆ ಗುರುಗಳನ್ನು ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ ಆಗಿದೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ಕಪ್ಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಆತ್ಮೀಯರೇ, ಆತ್ಮಬಂಧುಗಳೇ, ಈ ದಿನ ಕುಂಭರಾಶಿಯವರ ಗೋಚಾರ ಫಲ ಹೆಂಗಪ್ಪ ಇದೆ ಅಂದರೆ, ಈ ದಿನ ಬಹಳ ಶುಭವಾಗಿರ್ತಕ್ಕಂಥದ್ದು, ಅಡೆತಡೆಗಳಿಲ್ಲದೆ ನಿಮ್ಮ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಶುಭದಾಯಕವಾಗಿರ್ತಕ್ಕಂಥದ್ದು, ಲಾಭದಾಯಕವಾಗಿರ್ತಕ್ಕಂಥದ್ದು, ಪ್ರಗತಿದಾಯಕವಾಗಿರ್ತಕ್ಕಂಥ ದಿನ. ಈ ದಿನ ನೀವು ದುರ್ಗಾದೇವಿಯನ್ನು ಸ್ಮರಿಸಿ. 6 ನಿಮ್ಮ ಉತ್ತಮ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ಹಸಿರು ಬಣ್ಣ ನಿಮ್ಮ ಉತ್ತಮ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದಾದ ನಂತರ ಮೀನರಾಶಿಯವರು, ಮೀನರಾಶಿಯವರಿಗೂ ಸಹ ಉತ್ತಮವಾದ ದಿನ. ಇವತ್ತು ನಿಮಗೆ ಪಿತೃಗಳ ಆಶೀರ್ವಾದದಿಂದ ಅಂದರೆ ಕೇತು ಅಂತಕ್ಕಂಥವನು ಮೋಕ್ಷಕಾರಕನು, ಅವನು ನಿಮಗೆ ಮೋಕ್ಷ ಸ್ಥಾನದಲ್ಲಿದ್ದಾನೆ. ಪಿತೃಗಳ ಆಶೀರ್ವಾದದಿಂದ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ.
ಎಲ್ಲ ಕಾರ್ಯಗಳಲ್ಲಿ ಪ್ರಗತಿ ಆಗ್ತದೆ, ಮನೆಯಲ್ಲಿ ಶಾಂತಿ ಇರ್ತದೆ. ನೀವು ಪಾರ್ವತಿ ಸಹಿತನಾಗಿರ್ತಕ್ಕಂಥ ಪರಮೇಶ್ವರನ ಧ್ಯಾನಿಸಿ. 7 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ಇರ್ತದೆ. ಬಿಳಿಯ ಬಣ್ಣ ಧರಿಸಿ ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆದ್ಮೇಲೆ ಈ ದಿನ ಶುಭ ದಿನ. ಅಂದರೆ ಶರನ್ನವರಾತ್ರಿಯ ಮೊದಲನೇ ದಿನ ಸೋಮವಾರ ಇವತ್ತು. ನೀವು ಈ ದಿನ ಏನು ಸಂತೋಷದಿಂದ ಮನೆ ತೋರಣ ಹಾಕಿ ಹಬ್ಬ ಪ್ರಾರಂಭಿಸಿ, ಮನೆಯನ್ನು ನಾಜೂಕು ಮಾಡ್ಕೊಳ್ಳಿ. ನಿಮ್ಮ ಮನೆಯ ಮುಂದೆ ಒಳ್ಳೆ ಬಣ್ಣ ಬಣ್ಣದ ರಂಗೋಲಿ ಹಾಕಿ, ಬಾಗಿಲಿಗೆ ಅಲಂಕಾರ ಮಾಡಿ, ಹೊಸಲಿಗೆ ಅರಿಶಿನ ಕುಂಕುಮ ಪೂಜೆ ಮಾಡಿ, ಶೈಲಪುತ್ರಿಯನ್ನು ಧ್ಯಾನಿಸಿ, ಕಿತ್ತಳೆ ಬಣ್ಣದ ಒಂದು ಅಂಗವಸ್ತ್ರ ಅಮ್ಮನಿಗೆ ಹೊದಿಸಿ, ತುಪ್ಪದಿಂದ ಮಾಡ್ತಕ್ಕಂಥ ಸಿಹಿಯನ್ನು ಅಮ್ಮನಿಗೆ ಹೊಸ್ತಿಲಿಗೆ ಒಂದು ತೆಂಗಿನಕಾಯಿ ಹೊಡೆದು ಆ ಹೊಸ್ತಿಲು ಪೂಜೆ ಮಾಡಿ. ಈ ದಿನ ನಿಮಗೆ ಶುಭವಾಗ್ತದೆ. ಆದ್ಮೇಲೆ ನಿಮಗೆ ಈ ನವರಾತ್ರಿ ನವದುರ್ಗೆಯವರು ನಿಮಗೆ ಒಳ್ಳೇದು ಮಾಡಲಿ ಅಂತೇಳಿ ಆದ್ಮೇಲೆ ಈ ದಿನ ನಿಮಗೆ ಶುಭವಾಗಲಿ ಅಂತ ಹೇಳ್ತೀನಿ. ಆದ್ಮೇಲೆ ನೀವು ನಮ್ಮ ಚಾನಲಲ್ಲಿ ನಾವು ಹೇಳಿರ್ತಕ್ಕಂಥ ವಿಷಯಗಳು ಇಷ್ಟವಾಗಿದ್ದರೆ ಲೈಕ್ ಮಾಡಬೇಕು, ಅದೇ ರೀತಿಯಲ್ಲಿ ಶೇರ್ ಮಾಡಬೇಕು. ಬಹಳ ಮುಖ್ಯವಾಗಿ ನೀವು ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ. ನೀವು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಸಂಸ್ಥೆಗೆ ಒಳ್ಳೆಯದಾಗ್ತದೆ. ಬೆಲ್ ಐಕಾನ್ ಒತ್ತಿ. ಓಂ ಶ್ರೀ ಸಾಯಿರಾಮ್.